ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಉಚಿತ gruhalakshmi ಯೋಜನೆ ಎರಡು ಸಾವಿರ ಹಣವನ್ನ ಪಡಿತಾ ಇರುವಂತಹ ಮಹಿಳೆಯರಿಗೆ ಸೊ ಎರಡು ಸಾವಿರ ಹಣವನ್ನ ಕ್ಯಾನ್ಸಲ್ ಮಾಡ್ತಾ ಇದೆ. ಅದರ ಜೊತೆಗೆ ಸೊ ಕೆಲವೊಂದಿಷ್ಟು ಜನ ಮಹಿಳೆಯರ ಎರಡು ಸಾವಿರ ಹಣ ಕ್ಯಾನ್ಸಲ್ ಆಗ್ತಾ ಇದೆ. ಅದರ ಜೊತೆಗೆ ಸರ್ಕಾರದಿಂದ ಹಣವನ್ನ ಕರೆಕ್ಟ್ ಆಗಿ ದಾಖಲಾತಿಗಳು ಇದ್ದು ಹಣವನ್ನ ಯಾರ್ಯಾರಿಗೆ ಪಡ್ಕೊಂತಾ ಇದ್ದೀರಾ ಅವರಿಗೆ ಎರಡು ಗುಡ್ ನ್ಯೂಸ್ ಅನ್ನ ಕೂಡ ರಾಜ್ಯ ಸರ್ಕಾರ ಕೊಟ್ಟಿದೆ ಸ್ನೇಹಿತರೆ. ಸೊ ಯಾರ ಯಾರ ಹಣ ಕ್ಯಾನ್ಸಲ್ ಆಗತ್ತೆ, ಹಾಗೆ ಯಾರಿಗೆ ಹಣ ಬರ್ತಾ ಇದೆ, ಅವರಿಗೆ ಗುಡ್ ನ್ಯೂಸ್ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಸೊ ಇದು ಹೇಗೆ ಕ್ಯಾನ್ಸಲ್ ಮಾಡ್ತಾರೆ, ಇದೊಂದು ಸುಮ್ಮನೆ ಹೇಳ್ತಾ ಇರೋದು, ನೀವು ನೆಗೆಟಿವ್ ಆಗಿ ಹೇಳ್ತಾ ಇದ್ದೀರಾ, ಇದು ಖಂಡಿತ ಇಲ್ಲ, ಯಾಕೆ ಕ್ಯಾನ್ಸಲ್ ಮಾಡ್ತಾರೆ ಅಂತ. ಸೊ ಸರ್ಕಾರದಿಂದ ಕೇಳುವಂತಹ ರೂಲ್ಸ್ ಗಳನ್ನ ಫಾಲೋ ಮಾಡಿಲ್ಲ ಅಂದ್ರೆ ಯಾವುದೇ ಅರ್ಜಿ ಆಗಿರ್ಬೋದು, ಸೊ ಕೊಡ್ತಾ ಇರುವಂತಹ ಹಣ ಆಗಿರ್ಬೋದು, ಹಾಕಿರುವಂತಹ ಯೋಜನೆಗಳಾಗಿರ್ಬೋದು, ಎಲ್ಲದೂ ಕೂಡ ಕ್ಯಾನ್ಸಲ್ ಆಗತ್ತೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತಿದೆ. ನೀವು ಮಾಡಿರುವಂತಹ ತಪ್ಪನ್ನ ಸರ್ಕಾರ ಕಂಡುಹಿಡಿದು ಅದರಲ್ಲಿ ಮಾಡಿರುವಂತವರಿಗೆ ಕ್ಯಾನ್ಸಲ್ ಮಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅಲ್ವಾ? ಸೊ ಇದು ನೀವು ಹೆಂಗ್ ಹೇಳ್ತಾ ಇದ್ದೀರಾ, ಯಾವ ರೀತಿ ಪ್ರೂಫ್ ಅಲ್ಲಿ ಹೇಳ್ತಾ ಇದ್ದೀರಾ ಅಂತ ನೀವು ಕೇಳ್ತಾ ಇದ್ದೀರಾ. ಸೊ ಇದನ್ನೆಲ್ಲದೂ ಕೂಡ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ, ಹೇಗೆ ಕ್ಯಾನ್ಸಲ್ ಮಾಡುತ್ತೆ ಸರ್ಕಾರ, ಯಾವೊಂದು ಕಾರಣಕ್ಕೆ ಕ್ಯಾನ್ಸಲ್ ಮಾಡುತ್ತೆ ಅಂತ ತಿಳಿಸ್ಕೊಡ್ತೀನಿ. ತುಂಬಾ ಜನ ಅದಕ್ಕೆ ಹೇಳಿದಿರಾ ಖಂಡಿತ ಈ ರೀತಿ ಮಾಡಬೇಕು, ಯಾಕಂದ್ರೆ ತುಂಬಾ ಜನ ಈ ರೀತಿಯಾಗಿ ಎರಡು ಸಾವಿರ ಹಣವನ್ನ ಪಡ್ಕೊಂತಾ ಇದ್ದಾರೆ, ಇದು ಕರೆಕ್ಟ್ ಆಗಿ ಸರ್ಕಾರ ಡಿಸಿಷನ್ ತಗೊಂಡಿದೆ ಅಂತ ಹೇಳ್ತಾ ಇದ್ದೀರಾ. ಇನ್ನೊಂದಿಷ್ಟು ಜನ ಅಂದ್ರೆ ಕೆಲವೊಂದಿಷ್ಟು ಜನ ಅಂತ ಹೇಳೋಕ್ಕಾಗಲ್ಲ, ತ್ರೀ ಫೋರ್ ಮೆಂಬರ್ಸ್ ಅಂತಾನೆ ಹೇಳ್ಬೋದು. ಈ ತ್ರೀ ಫೋರ್ ಮೆಂಬರ್ಸ್ ಹೇಗೆ ಹೇಳ್ತಾರೆ ಅಂದ್ರೆ, ಇದು ಖಂಡಿತ ಸುಳ್ಳು, ಸರ್ಕಾರ ಆ ರೀತಿ ಮಾಡಲ್ಲ, ಅದನ್ನ ಯಾಕೆ ಆ ರೀತಿ ಮಾಡ್ಬೇಕು, ಇದು ಸುಮ್ಮನೆ ಹೇಳ್ತಾ ಇರೋದು, ಇದು ಡೋಂಗಿ ಸರ್ಕಾರ, ಸಾಕಷ್ಟು ನೆಗೆಟಿವ್ ಕಾಮೆಂಟ್ಗಳು ಬರುವಂತದ್ದು. ಹಾಗೆ ಈ ಬ ಯೋಜನೆಗಳನ್ನೆಲ್ಲ ಬಂದ್ ಮಾಡ್ಲಿ, ಈ ಯೋಜನೆಗಳಿಂದ ಯಾರಿಗೂ ಕೂಡ ಏನು ಉಪಯೋಗ ಇಲ್ಲ ಅಂತ ಹೇಳಿ ಕೆಲವೊಂದಿಷ್ಟು ಜನ ನೆಗೆಟಿವ್ ಕಮೆಂಟ್ ಮಾಡೋರಿದ್ದಾರೆ. ಅದರಲ್ಲಿ ಎಲ್ಲರೂ ನೆಗೆಟಿವ್ ಮಾಡಲ್ಲ, ಸೊ ಒಂದು ತ್ರೀ ಫೋರ್ ಮೆಂಬರ್ಸ್ ಇರ್ತಾರಲ್ಲ, ಅವ್ರು ಮಾತ್ರ ನೆಗೆಟಿವ್ ಆಗಿ ಕಮೆಂಟ್ ಮಾಡುವಂತವ್ರು. ಸೊ ಆ ನೆಗೆಟಿವ್ ಆಗಿ ಕಮೆಂಟ್ ಮಾಡೋರಿಗೆ ಯಾರು ಕೂಡ ಏನ್ ಮಾಡಕ್ಕಾಗಲ್ಲ. ಸೊ ಅವ್ರು ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತಾ ಇರ್ತಾರೆ. ಸೊ ಸರ್ಕಾರದಿಂದ ಸಿಗುವಂತ ಯಾವುದೇ ಯೋಜನೆಗಳು ಬಂದ್ರೂ ಅವರಿಗೆ ನೆಗೆಟಿವ್ ಆಗಿ ಕಾಣುತ್ತೆ ಅಂತಾನೆ ಹೇಳ್ಬೋದು. ಸೊ ತುಂಬಾ ಜನ ಇದಕ್ಕೆ ಪಾಸಿಟಿವ್ ಆಗೂ ಕೂಡ ಕಮೆಂಟ್ ಮಾಡಿದರೆ, ಹೌದು ನಮ್ಗೆ ಉಚಿತ ಎರಡು ಸಾವಿರ ಹಣ ಬರ್ತಾ ಇರೋದ್ರಿಂದ ತುಂಬಾ ಉಪಯೋಗ ಆಗಿದೆ. ಸೊ ಯಾರ್ಯಾರು ಈ ತರ ಸರ್ಕಾರದಿಂದ ಹೇಳಿರುವಂತಹ ಯೋಜನೆಗಳನ್ನ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅವರಿಗೆ ಎರಡು ಸಾವಿರ ರೂಪಾಯಿ ಹಣ ಬರೋದು ಕ್ಯಾನ್ಸಲ್ ಮಾಡೋದು ಖಂಡಿತ ಒಳ್ಳೇದು ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ನೆಗೆಟಿವ್ ಪಾಸಿಟಿವ್ ನ ನೋಡೋದಾದ್ರೆ ಸೊ ಜಾಸ್ತಿ ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಆ ಪಾಸಿಟಿವ್ ಯಾರೆಲ್ಲ ಕಮೆಂಟ್ ಮಾಡಿದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು ಸ್ನೇಹಿತರೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ನನ್ನ ಚಾನಲ್ಗೆ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ ಹೊಸಬರಾಗಿ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಸ್ನೇಹಿತರೆ, ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಮಾಡುವ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರುತ್ತೆ. ಸೊ ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ಸೊ ನಿಮ್ಗೆ ಏನಂತ ಅಂದ್ರೆ ಇಲ್ಲಿ ಇನ್ಫಾರ್ಮೇಶನ್ ಎಲ್ಲರೂ ಒಂದೇ ರೀತಿ ಕೊಡ್ತಾ ಇರ್ತಾರೆ, ಬಟ್ ಹೇಳುವಂತ ವೇ ಏನಿರುತ್ತೆ ಅದು ಸ್ವಲ್ಪ ಮಟ್ಟಿಗೆ ಚೇಂಜಸ್ ಅನ್ಸುತ್ತೆ. ಒಬ್ರೊಬ್ರು ಅವರವರ ವೇಲಿ ಅವರವರು ಇನ್ಫಾರ್ಮೇಶನ್ ನ ಕೊಡ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಎಲ್ಲರೂ ಕೂಡ ಒಂದೇ ಇನ್ಫಾರ್ಮೇಶನ್ ಕೊಡ್ತಾ ಇರೋದ್ರಿಂದ ಅವರವರ ಸ್ಟೈಲಲ್ಲಿ ಅವರವರು ಇನ್ಫಾರ್ಮೇಶನ್ ನ ಕೊಡ್ತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಈಗ ಮೊದಲನೇದಾಗಿ ಸರ್ಕಾರದಿಂದ ಬಂದಿರುವಂತಹ ಗುಡ್ ನ್ಯೂಸ್ ಏನು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ಸರ್ಕಾರ ಏನ್ ಹೇಳಿದೆ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ ಉಚಿತ ಎರಡು ಸಾವಿರ ಹಣವನ್ನ ಪಡ್ಕೊಂತ ಇರುವಂತ ಮಹಿಳೆಯರಿಗೆ ಸೊ ಈ ಈ ಕಂತಿನಲ್ಲಿ ಅಂದ್ರೆ ಇದೇ ತಿಂಗಳಲ್ಲಿ ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗಲ್ಲ ಅಂತ ಹೇಳಿದರೆ, ನೆಕ್ಸ್ಟ್ ಮುಂದಿನ ತಿಂಗಳಲ್ಲಿ ಹನ್ನೊಂದನೇ ಕಂತಿನ ಹಣ ರಿಲೀಸ್ ಆಗುವಂಥದ್ದು. ಈ ತಿಂಗಳಲ್ಲಿ ಹಣ ಹನ್ನೊಂದನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ರಿಲೀಸ್ ಆಗಲ್ಲ ಅಂತ ಹೇಳಿದ್ದಾರೆ. ಇದರಲ್ಲಿ ಏನಂತ ಅಂದ್ರೆ ಮೊದಲನೇ ಗುಡ್ ನ್ಯೂಸ್ ಏನಂತ ಅಂದ್ರೆ ತುಂಬಾ ಜನಕ್ಕೆ ಏನಾಗಿದೆ, ಸೊ ಎಂಟು ಒಂಬತ್ತು ಹತ್ತನೇ ಕಂತಿನ ಹಣ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ತುಂಬಾ ಜನ ಮಹಿಳೆಯರ ಖಾತೆಗೆ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಅಂತವರ ಖಾತೆಗೆ so next month first week ಅಲ್ಲೇ ಹಣವನ್ನ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾರ್ಯಾರಿಗೆ ಪೆಂಡಿಂಗ್ ಇತ್ತು ಹಣ ಅವರಿಗೆಲ್ಲರಿಗೂ ಕೂಡ ನೆಕ್ಸ್ಟ್ ಮಂತ್ ಅಲ್ಲೇ ಹಣವನ್ನ ಲೆವೆಂತ್ ಕಂತ ಹಣ ರಿಲೀಸ್ ಮಾಡ್ತಾರಲ್ವಾ, ಅವಾಗ ಒನ್ ಆರ್ ಟೂ ಡೇಸ್ ಅಲ್ಲಿ ಹಣವನ್ನ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇನ್ನು ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಏನಾಗಿದೆ ಅಂದ್ರೆ ಒಂದು ಕಂತಿನ ಹಣವೂ ಕೂಡ ಸೊ ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಹಾಕಿದ್ದಾರೆ, ಯಾವುದೇ ರೀತಿ ಟ್ಯಾಕ್ಸ್ ಪೇಯರ್ ಅಲ್ಲ ಅವರು, rationcard ಇದೆ, adharcard ಇದೆ, ಯಾವುದೇ ರೀತಿಯಾಗಿ ಅವರು ನಕಲಿ ರೇಷನ್ ಕಾರ್ಡ್ಗಳನ್ನು ಕೂಡ ಕ್ರಿಯೇಟ್ ಮಾಡ್ಕೊಂಡಿಲ್ಲ. ಆದ್ರೂ ಕೂಡ ಅವರಿಗೆ ಒಂದು ಕಂತಿನ ಹಣವೂ ಕೂಡ ತುಂಬಾ ಜನ ಮಹಿಳೆಯರಿಗೆ ಬಂದಿಲ್ಲ. ಅವರಿಗೆಲ್ಲರಿಗೂ ಕೂಡ ಜೂನ್ ಮುಗಿಯೋದ್ರೊಳಗಡೆನೆ ಸೊ ನಾವು ಹಣವನ್ನ ವರ್ಗಾವಣೆ ಮಾಡ್ತಾ ಇದ್ದೀವಿ. ಸೊ ಅದರ ಡೇಟಾಬೇಸ್ ಅನ್ನ ಚೆಕ್ ಮಾಡಿ ಹಣವನ್ನ ವರ್ಗಾವಣೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿದರೆ, ಸೊ ಇವೆರಡು ಸರ್ಕಾರದಿಂದ ಬಂದಿರುವಂತಹ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇನ್ನು ಎರಡನೇ ಟಾಪಿಕ್ ಅನ್ನ ನೋಡಿದರೆ ಇಲ್ಲಿ gruhalakshmi ಯೋಜನೆ ಎರಡು ಸಾವಿರ ಹಣ ಕ್ಯಾನ್ಸಲ್ ಆಗುತ್ತೆ. ಸೊ ಇದು ಯಾರ್ಯಾರಿಗೆ ಕ್ಯಾನ್ಸಲ್ ಆಗುತ್ತೆ ಅನ್ನೋದು ಮೊದಲು ನಾವು ತಿಳ್ಕೊಬೇಕು. ಇಲ್ಲಿ ಎಲ್ಲರ ಮಹಿಳೆಯರಿಗೂ ಕೂಡ ಉಚಿತ ಎರಡು ಸಾವಿರ ಹಣ ಕ್ಯಾನ್ಸಲ್ ಆಗಲ್ಲ. ತುಂಬಾ ಜನ ಇದರಲ್ಲಿ ಒಬ್ರು ಕಮೆಂಟ್ ಮಾಡಿದ್ರು, ಸರ್ಕಾರ ಕೊಡೋದ್ ಯಾಕೆ, ಇದನ್ನ ಕಿತ್ಕೊಳೋದ್ ಯಾಕೆ ಅಂತ. ಇದರಲ್ಲಿ ಸರ್ಕಾರದ ತಪ್ಪು ಏನೂ ಇಲ್ಲ. ಯಾಕಂದ್ರೆ ಸರ್ಕಾರ ಕೂಡ ಫಸ್ಟ್ ಹೇಳಿತ್ತು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕ್ಬೇಕಾದ್ರೆ ಏನಂತ, ಸೊ ನಿಮ್ಮ ದಾಖಲಾತಿಗಳೆಲ್ಲವೂ ಕೂಡ ಸರಿ ಇರಬೇಕು, rationcard ಇರಬೇಕು, adharcard ಇರಬೇಕು, ಒಂದು ಮನೆಯಲ್ಲಿ ಒಬ್ಬರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಸಾಕಷ್ಟು ಜನ ಏನಿದ್ದಾರೆ, ಇದೆಲ್ಲರೂ ಕೂಡ ಅಲ್ಲ, ಕೆಲವೊಂದಿಷ್ಟು ಜನ ಮಹಿಳೆಯರು ಏನ್ ಮಾಡಿದ್ದಾರೆ ಅಂದ್ರೆ ಸೊ ಅವರು ನಕಲಿ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೆಲವೊಂದಿಷ್ಟು ಜನ ಪಡ್ಕೊಂತಾ ಇದ್ದಾರೆ. ಅದರ ಜೊತೆಗೆ annabhaagya ಯೋಜನೆ ಹಣ ಆಗಿರ್ಬೋದು, ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು, ಕೆಲವೊಂದಿಷ್ಟು ಜನ ಪಡ್ಕೊಂತಾ ಇದ್ದಾರೆ. ಹಾಗೇನೆ ಸೊ ಇನ್ನೊಂದಿಷ್ಟು ಜನರಿಗೆ ಏನಾಗಿದೆ ಅಂದ್ರೆ ಒಂದೇ ಮನೆಯಲ್ಲಿ ಜಾಯಿಂಟ್ ಫ್ಯಾಮಿಲಿ ಇರ್ಬೋದು ಅಥವಾ ಬೇರೆ ಬೇರೆ ಇರ್ಬೋದು. ಸೊ ಒಂದೇ ಮನೆಯಲ್ಲಿದ್ದು ಮೂರು ನಾಲ್ಕು ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿದ್ದಾರೆ ಕೆಲವೊಂದಿಷ್ಟು ಜನ. ಸೊ ಈಗ ಒಂದ್ ಮನೆಯಲ್ಲಿ ಮೂರ್ನಾಲ್ಕು ಕುಟುಂಬ ಇದೆ ಅಂದ್ರೆ ಗಂಡ ಹೆಂಡತಿ, ಗಂಡ ಹೆಂಡತಿ, ಅತ್ತೆ ಮಾವ, ಸೊ ಅವ್ರ ಮಕ್ಕಳು ಎಲ್ಲರೂ ಸೇರಿ ಒಂದೇ ಫ್ಯಾಮಿಲಿ ಅಂದ್ರೆ ಜಾಯಿಂಟ್ ಆಗಿ ಇರ್ತಾರೆ. ಬಟ್ ಅವರ ರೇಷನ್ ಕಾರ್ಡ್ಗಳೇನಿರುತ್ತೆ ಒಂದೇ rationcard ಇರೋದಿಲ್ಲ. ಅವ್ರು ಏನಾಗಿರ್ತಾರೆ, ಸೊ rationcard ಅನ್ನ ಅವ್ರ ಗಂಡ ಹೆಂಡತಿ ಮಕ್ಕಳು ಸಪ್ರೇಟ್ rationcard ಮಾಡಿಸ್ಕೊಂಡಿರ್ತಾರೆ, ಅತ್ತೆ ಮಾವ ಅವ್ರ ಮಕ್ಕಳು ಸಪ್ರೇಟ್ rationcard ಮಾಡಿಸ್ಕೊಂಡಿರ್ತಾರೆ. ಸೊ ಇನ್ನೊಂದು ಜಾಯಿಂಟ್ ಫ್ಯಾಮಿಲಿ ಇದ್ರೆ ಅವ್ರ ಗಂಡ ಹೆಂಡತಿ ಬೇರೆ ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡಿರ್ತಾರೆ. ಒಂದೇ ಮನೆಯಲ್ಲಿ ಮೂರು ನಾಲ್ಕು ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡಿರ್ತಾರೆ. ಇದು ಸರ್ಕಾರ ಮುಂಚಿತವಾಗೇ ತಿಳಿಸ್ಕೊಟ್ಟಿತ್ತು, ಯಾವುದು ಕೂಡ ಸರ್ಕಾರದ ತಪ್ಪಲ್ವಾ. ಸೊ ಇಂಥವರ rationcard ಏನಿರುತ್ತೆ ಅಂತವರ ರೇಷನ್ ಕಾರ್ಡ್ಗಳನ್ನ ಸರ್ಕಾರ ಕ್ಯಾನ್ಸಲ್ ಮಾಡುತ್ತೆ. ಕ್ಯಾನ್ಸಲ್ ಮಾಡೋದ್ರ ಜೊತೆಗೆ ಅವರಿಗೆ ಸಿಗುವಂತ ಉಚಿತ ಎರಡು ಸಾವಿರ ಹಣವನ್ನ ಸ್ಟಾಪ್ ಮಾಡುತ್ತೆ. ಸೊ ಇದು ಸರ್ಕಾರದ ಕಡೆಯಿಂದ ತೆಗೆದುಕೊಂಡಿರುವಂತ ಒಳ್ಳೆಯ ನಿರ್ಧಾರ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಸೊ ಇಲ್ಲಿ ಏನಂತಂದ್ರೆ ಸರ್ಕಾರ ಏನ್ ಹೇಳಿತ್ತು, ಒಂದೇ ಮನೆಯಲ್ಲಿರುವಂತಹ ಒಬ್ಬ ಮಹಿಳೆಯರಿಗೆ ಮಾತ್ರ ಸೊ ಉಚಿತ ಎರಡು ಸಾವಿರ ಹಣವನ್ನ ಕೊಡ್ತೀವಿ ಅಂತ. ಬಟ್ ಇಲ್ಲಿ ಮೂರ್ನಾಲ್ಕು rationcard ಪಡ್ಕೊಳೋದ್ರಿಂದ ಸೊ ಅವ್ರು ಒಂದೇ ಮನೆಯಲ್ಲೇ ವಾಸವಾಸವಾಗಿದ್ದು ಮೂರ್ನಾಲ್ಕು ರೇಷನ್ ಕಾರ್ಡ್ಗಳ ಬೆನಿಫಿಟ್ ಅನ್ನ ಅವ್ರು ತಗೊಂತಾ ಇದ್ದಾರೆ. ಜೊತೆಗೆ gruhalakshmi yojane ಆಗಿರ್ಬೋದು, annabhaagya ಯೋಜನೆ ಹಣವಾಗಿರ್ಬೋದು ಪಡ್ಕೊಂತಾ ಇದ್ದಾರೆ. ಸೊ ಇದು ಸರ್ಕಾರದಿಂದ ಬಂದಿರುವಂತಹ ತೀರ್ಮಾನ. ಯಾಕಂದ್ರೆ ಇಷ್ಟು ದಿನ ಬಂದಿಲ್ಲ, ಮುಂದಿನ ದಿನಗಳಲ್ಲಿ ನಾವು ಇದನ್ನ ತೀರ್ಮಾನವನ್ನ ತೆಗೆದುಕೊಂಡು ಸೊ ಈಗಾಗಲೇ ಡೇಟಾ ಬೇಸ್ ನ ಚೆಕ್ ಮಾಡ್ತಾ ಇದ್ವಿ, ತೆಗೆದುಕೊಂಡು ನಿರ್ಧಾರವನ್ನ ಕೂಡ ಮಾಡಿ ಸೊ ಈ ಉಚಿತ ಎರಡು ಸಾವಿರ ಹಣವನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ಗೃಹಲಕ್ಷ್ಮಿ ಯೋಜನೆಗೆ ಅಂತಾನೆ rationcard ಏನ್ ಮಾಡಿಸ್ಕೊಂಡಿರಲ್ಲ ಕೆಲವರು. ಸೊ ಹಾಸ್ಪಿಟಲ್ ವಿಚಾರಕ್ಕಾಗಿರ್ಬೋದು ಅಥವಾ ಸರ್ಕಾರದಿಂದ ಸಿಗುವಂತ ಬೇರೆ ಸವಲತ್ತುಗಳಿಗೆ ಅವರು ಮಾಡಿಸ್ಕೊಂಡಿರ್ತಾರೆ. ಬಟ್ ಇದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡ್ಕೊಂಡಿರ್ತಾರೆ. ಬಟ್ ಸರ್ಕಾರದ ಕಡೆಯಿಂದ ಸೊ ಈ ರೀತಿ ಒಂದು ಉದ್ದೇಶವನ್ನ ತೆಗೆದುಕೊಂಡು ಅವರು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮುಂಚಿತವಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಒಬ್ಬ ಮನೆಯಲ್ಲಿ ಒಬ್ಬರಿಗೆ ಮಾತ್ರ ಸಿಗತ್ತೆ ಅಂತ ಹೇಳಿದ್ರು ಕೂಡ ಸೊ ಈ ರೀತಿಯಾಗಿ ಮಾಡ್ಕೊಂಡಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರ ನಾವು ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಎಲ್ಲರದು ಅಲ್ಲ, ಸೊ ಒಂದೇ ಮನೆಯಲ್ಲಿ ಇದ್ದು ಎರಡು ಮೂರು ರೇಷನ್ ಕಾರ್ಡ್ನ ಇಟ್ಕೊಂಡವ್ರದ್ದು ಮಾತ್ರ. ಸೊ ಕೆಲವೊಂದಿಷ್ಟು ಜನ ನಮ್ಮ rationcard ಹಂಗಾರೆ ಕ್ಯಾನ್ಸಲ್ ಆಗುತ್ತೆ, ಕೊಟ್ಟಿರುವಂತದ್ದೇ ವೇಸ್ಟ್ gruhalakshmi yojane, ಸೊ ನಾವೇನ್ ಕೇಳಿದ್ವಾ, ಯಾಕೆ ಕೊಡ್ಬೇಕಿತ್ತು ಅವರು ಅಂತ ಹೇಳಿ ಒಂದ್ ಎರಡ್ ಮೂರ್ ಜನ ಕಮೆಂಟ್ ಮಾಡಿದ್ರಿ. ಬಟ್ ಇಲ್ಲಿ ಕಮೆಂಟ್ ಮಾಡೋರಿಗೆ ಇನ್ನೊಂದಿಷ್ಟು ಜನ ಆನ್ಸರ್ ಕೂಡ ಮಾಡಿದ್ದಾರೆ. ಸೊ ನಿಮಗ್ ಬೇಡ ಅಂದ್ರೆ ನೀವ್ ಯಾಕೆ ಅರ್ಜಿಯನ್ನ ಹಾಕಕ್ ಹೋದ್ರಿ, ಉಚಿತ ಎರಡ್ ಸಾವಿರ ಹಣವನ್ನ ಯಾಕೆ ಪಡ್ಕೊಂತಾ ಇದ್ದೀರಾ, ಸೊ ಅರ್ಜಿಯನ್ನ ಕ್ಯಾನ್ಸಲ್ ಮಾಡಿ ಹಾಕ್ಲೇಬೇಡಿ ಅಂತ ಕೂಡ ಕೆಲವೊಂದಿಷ್ಟು ಜನ ಅದಕ್ಕೆ ರಿಪ್ಲೈ ಆನ್ಸರ್ ಕೂಡ ಕೊಟ್ಟಿದ್ದೀರಾ ಅಂತಾನೆ ಹೇಳ್ಬೋದು. ಸೊ ಕರೆಕ್ಟ್, ನಿಮ್ಮ ಅವರವರ ಥಿಂಕಿಂಗ್ ಅವರವರಿಗೆ ಕರೆಕ್ಟ್ ಆಗಿರುತ್ತೆ, ಖಂಡಿತ ಸರಿ ಅದು ಹೇಳ್ತಾ ಇರುವಂತದ್ದು. ಯಾಕಂದ್ರೆ ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ. ಆ ಒಂದು ಕಾರಣಕ್ಕೋಸ್ಕರ ಮಹಿಳೆಯರು ಒಳ್ಳೇದಾಗಿ ಕೂಡ ಮಾತಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಇಲ್ಲಿ. ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಬೇಡ ಅನ್ನೋರು ಅರ್ಜಿಯನ್ನ ಹಾಕೋದಕ್ಕೆ ಹೋಗ್ಬಾರ್ದಿತ್ತು ಅಂತ ನನ್ನ ಅಭಿಪ್ರಾಯ. ಸರ್ಕಾರದಿಂದ ಸಿಗುವಂತ ಪ್ರತಿಯೊಂದು ಸವಲತ್ತುಗಳನ್ನ ಪಡ್ಕೊಳ್ಳೋ ಹಕ್ಕು ನಿಮ್ಗೂ ಕೂಡ ಇದೆ. ಪಡ್ಕೊಂಡ್ಮೇಲೆ ನೆಗೆಟಿವ್ ಆಗಿ ಮಾತಾಡುವಂಥದ್ದು ಎಷ್ಟು ಸರಿ ಅನ್ನೋದು ನಿಮಗೆ ಬಿಟ್ಟಿರೋದು ಅಂತಾನೆ ಹೇಳ್ಬೋದು. ಸೊ ಇದು ಸರ್ಕಾರ ತೆಗೆದುಕೊಂಡಿರುವಂತ ಕ್ರಮ. ಸೊ ಖಂಡಿತ ಸರಿ, ಯಾಕಂದ್ರೆ ಒಂದು ಮನೆಯಲ್ಲಿ ಒಬ್ಬರಿಗೆ rationcard ಅನ್ನ ಸೊ ಅರ್ಜಿಯನ್ನ ಹಾಕ್ಲಿಕ್ಕೆ ಹಕ್ಕಿರುವಂತದ್ದು. ಸೊ ಈಗ ಸರ್ಕಾರಕ್ಕೆ ಹೇಗೆ ಗೊತ್ತಾಗತ್ತೆ ನಾವು ಅರ್ಜಿ ಹಾಕಿರೋದು, ಅವ್ರು ನಮ್ಮಲ್ಲಿ ಎರಡ್ ಮೂರು rationcard ಇದೆ ಅಂತ ಹೇಗಿರ್ತಾಗತ್ತೆ ಅಂತ ನೀವು ಕೇಳ್ಬೋದು. ಸೊ ಈಗ ನಿಮ್ಮ ಮನೆಯಲ್ಲಿ rationcard ಎರಡ್ ಮೂರು ಹೇಗಿದೆ ಅಂತ ಗೊತ್ತಾಗತ್ತೆ ಅಂದ್ರೆ, ಈಗ ನಿಮ್ಮ ಮನೆಯಲ್ಲಿ ಇರುವಂತ ಅಡ್ರೆಸ್ ಒಂದೇ ಆಗಿರುತ್ತೆ. ಸೊ ಅಡ್ರೆಸ್ ಬೇರೆ ಬೇರೆ ಇರಲ್ಲ ಅಲ್ವಾ, ಹೆಸರು ಮಾತ್ರ ಬೇರೆ ಬೇರೆ ಇರುತ್ತೆ, ಅಡ್ರೆಸ್ ಒಂದೇ ಇರುತ್ತಲ್ವಾ. ಸೊ ಈಗ ನಿಮ್ಮ ಮನೆಯಲ್ಲಿರುವಂತ rationcard ಅಡ್ರೆಸ್ ಒಂದೇ ಇರುತ್ತೆ, ಹಾಗೆ ನಿಮ್ಮ ಅತ್ತೆ ಮಾವನ ಅಡ್ರೆಸ್ ಕೂಡ ಒಂದೇ ಇರುತ್ತೆ. ಸೊ ಇದನ್ನ ನೋಡಿ ಸರ್ಕಾರ ಚೆಕ್ ಮಾಡ್ತಾ ಇದೆ. ಇದನ್ನ ನೋಡ್ಬಿಟ್ಟು ಚೆಕ್ ಮಾಡಿ ಅಂತವರಿಗೆ ಏನ್ ಮಾಡ್ತಾ ಇದೆ ಅಂದ್ರೆ ಉಚಿತ ಎರಡು ಸಾವಿರ ಹಣವನ್ನ ಕಟ್ ಮಾಡ್ತಾ ಇದೆ. ಸೊ ಆ ಒಂದು ಕಾರಣಕ್ಕೋಸ್ಕರ ನೀವೇನಾದ್ರೂ ಆ ತರ ಏನಾದ್ರು ಮಾಡಿಸ್ಕೊಂಡಿದ್ರೆ ತಪ್ ದಯವಿಟ್ಟು ಹೋಗಿ ನೀವು rationcard ಡಿವೈಡ್ ಏನಾದ್ರು ಆಗಿದ್ದು ಅಥವಾ ಬೇರೆ ಬೇರೆ ಇದ್ರೆ ಸೊ ನಿಮ್ಮ ಅಡ್ರೆಸ್ ಕೂಡ ಚೇಂಜಸ್ ಇರುತ್ತೆ ಅಲ್ವಾ, ಅಡ್ರೆಸ್ನ ಚೇಂಜಸ್ ಮಾಡಿಸಿ ಅಷ್ಟೇ, ಏನು ಪ್ರಾಬ್ಲಮ್ ಇಲ್ಲ. ಸೊ ಆ ಥರ ಮಾಡಿದ್ರೆ ನಿಮ್ಗೆ ಏನು ತೊಂದರೆ ಆಗಲ್ಲ. ಬಟ್ ಇಲ್ಲಿ ಒಂದೇ ಅಡ್ರೆಸ್ ಇಟ್ಕೊಂಡು ಒಂದೇ ಮನೆಯಲ್ಲಿದ್ದು ಮೂರು ನಾಲ್ಕು rationcard ಯಾರಿರುತ್ತೆ ಅವ್ರಿಗೆ ಮಾತ್ರ ತೊಂದರೆ ಆಗುವಂಥದ್ದು. ಎಲ್ಲರಿಗೂ ಕೂಡ ಉಚಿತ ಎರಡು ಸಾವಿರ ಕಟ್ಟಾಗಲ್ಲ. ಸೊ ಒಂದೇ ಮನೆಯಲ್ಲಿದ್ದು ಮೂರು ನಾಲ್ಕು ರೇಷನ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಹಣವನ್ನ ಪಡ್ಕೊಂತ ಇರೋರಿಗೆ ಮಾತ್ರ ಇದು ತೊಂದರೆ ಆಗತ್ತೆ ಅಂತ ಕೂಡ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿದೆ. ದಯವಿಟ್ಟು ಅದನ್ನ ಯಾರ್ಯಾರಿದ್ದೀರಾ ಅವ್ರು ಅರ್ಥ ಮಾಡ್ಕೊಳ್ಳಿ. ಹಾಗೇನೆ ನಿಮ್ಮ ಆ ಥರ ಏನಾದ್ರು ಇದೆ ಅಂತ ಅಂದವರು ಸರ್ಕಾರ ನೀವೀಗ ರೇಷನ್ ಕಾರ್ಡಿಗೆ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಹಾಕ್ಬೋದಲ್ವಾ, ಅರ್ಜಿಯನ್ನು ಹಾಕಿ ಅದನ್ನ ಸರಿಪಡಿಸ್ಕೊಳ್ಳಿ ಕೂಡ ಅವಕಾಶ ನಿಮ್ಗೆ ಇದೆ ಸ್ನೇಹಿತರೆ. ಸೊ ಇನ್ನೊಂದು ವಿಷಯ ಅದ ಹೇಳ್ಬೇಕು. ಸೊ ಈಗ ನಾಲ್ಕನೇ ಹದಿನಾಲ್ಕನೇ ತಾರೀಕು ಅಂದ್ರೆ ಜೂನ್ ಹದಿನಾಲ್ಕನೇ ತಾರೀಕು ತನಕ ಟೈಮ್ ಇದೆ ನಿಮ್ಮ ಆಧಾರ್ ಕಾರ್ಡ್ ಅಂದ್ರೆ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದ್ರೆ ಸೊ ನೀವು ಆಧಾರ್ ಕಾರ್ಡ್ನ ರಿನ್ಯೂವಲ್ ಮಾಡಿಸ್ಬೇಕು. ಅಂದ್ರೆ ರಿನ್ಯೂವಲ್ ಅಂದ್ರೆ ಅಪ್ಡೇಟ್ ಅನ್ನ ಮಾಡಿಸ್ಬೇಕಾಗುತ್ತೆ. ಈಗ ನಿಮ್ಮ ರೇ ನೀವು ಆಧಾರ್ ಕಾರ್ಡ್ ತಗೋಬಿಟ್ಟಿದ್ದೀರಾ, ಆಧಾರ್ ಕಾರ್ಡ್ ಮಾಡಿಸಿ ಫಸ್ಟ್ ಆಧಾರ್ ಕಾರ್ಡ್ ಮಾಡಿಸಿದಾಗ ಇಲ್ಲಿ ತನಕ ನೋಡಿದ್ರೆ ಹತ್ತು ವರ್ಷ ಆಗ್ಬಿಟ್ಟಿದೆ ಅನ್ಕೊಳ್ಳಿ. ಹತ್ತು ವರ್ಷ ಆಗಿದ್ರೆ ಡೆಫಿನೆಟ್ಲಿ ಆಗಿ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ನೀವು ಅಪ್ಡೇಟ್ ಮಾಡಿಸ್ಬೇಕು. ಅಪ್ಡೇಟ್ ಹೇಗೆ ಮಾಡಿಸ್ಕೋಬೇಕಂದ್ರೆ ಬ್ಯಾಂಗ್ಳೂರ್ ಒನ್, ಕರ್ನಾಟಕ ಒನ್ ಅಲ್ಲಿ ಹೋದ್ರೆ ನೀವು ಅಪ್ಡೇಟ್ ಆರಾಮಾಗಿ ಮಾಡಿಸ್ಕೋಬಹುದು. ಸೊ ಯಾವುದೇ ರೀತಿಯಾಗಿ ನಿಮಗೆ ಚಾರ್ಜಸ್ನ ತಗೊಳೋದಿಲ್ಲ ಅಪ್ಡೇಟ್ ಮಾಡ್ಸೋಕ್ಕೆ. ಸೊ ಒಂದು ವಾರದ ಒಳಗೆ ನಿಮ್ಮ ಮನೆ ಅಡ್ರೆಸ್ಗೆ ಹೊಸ ಆಧಾರ್ ಕಾರ್ಡ್ ಪೋಸ್ಟ್ ಮುಖಾಂತರ ಬರುತ್ತೆ. ಸೊ ನೀವು ಆಧಾರ್ ಕಾರ್ಡ್ ಅಪ್ಡೇಟೇ ಮಾಡಿಸಿಲ್ಲ, ಜೂನ್ ಹದಿನಾಲ್ಕನೇ ತಾರೀಕು ಟೈಮ್ ಇದೆ, ನಾನು ನೋಡ್ತೀನಿ, ನೆಕ್ಸ್ಟ್ ಮಾಡಿಸ್ತೀನಿ, ಇದು ಫೇಕ್ ಸುದ್ದಿ, ನಾನು ಮಾಡ್ಸೋದೇ ಇಲ್ಲ, ಇದೆಲ್ಲ ಸುಳ್ಳು ಹೇಳ್ತಾ ಇರೋವಂಥದ್ದು ನೀವು ಅಂದ್ಕೊಂಡ್ರೆ ಜೂನ್ ಹದಿನಾಲ್ಕನೇ ತಾರೀಕು ನಂತರ ಸೊ ನೀವು ಒಂದು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡ್ಸಕ್ ಹೋದ್ರೆ ಒಂದು ಸಾವಿರ ರೂಪಾಯಿ ತರ ಚಾರ್ಜಸ್ ಆಗುತ್ತೆ. ಸೊ ಆ ಒಂದು ಕಾರಣಕ್ಕೋಸ್ಕರ ದಯವಿಟ್ಟು ಹೋಗಿ ಯಾರೆಲ್ಲ ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದೆ, ಸೊ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ನಿಮ್ದಾಗಿರ್ಬೋದು, ಅಥವಾ ಸೊ ನಿಮ್ಮ ಮಕ್ಕಳದಾಗಿರ್ಬೋದು, ಹತ್ತು ವರ್ಷ ಈಗ ನೀವು ಎರಡ್ ಸಾವಿರದ ಹತ್ತನೇ ಇಸ್ವಿಲಿ ಆಧಾರ್ ಕಾರ್ಡ್ ಮಾಡಿಸ್ಬಿಟ್ಟಿದ್ದೀರಾ ಅನ್ಕೊಳ್ಳಿ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ, ಸೊ ಇಷ್ಟು ದಿನ ಆದ್ರೂ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿಲ್ಲ ಅಂದ್ರೆ ತಪ್ಪದೆ ಹೋಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಿ. ಈಗ ಕೆಲವೊಂದಿಷ್ಟು ಜನ ಬಾಡಿಗೆ ಮನೇಲಿ ಇರ್ತಾರೆ, ಅವ್ರ ಅಡ್ರೆಸ್ ಚೇಂಜಸ್ ಇರುತ್ತೆ, ಅಡ್ರೆಸ್ ಚೇಂಜಸ್ ಕೂಡ ಮಾಡಿಸ್ಬೋದು ಅಥವಾ ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್ ಮಾಡಿಸ್ಬೋದು. ಹಾಗೇನೆ ನಿಮ್ಮ ನಿಮ್ಗೆ ಏನು ಅಂತ ಹೇಳಿದ್ರೆ ನಿಮ್ಗೆ ಏನಾದ್ರು ಅಡ್ರೆಸ್ನಲ್ಲಿ ಏನಾದ್ರು ಸ್ಪೆಲ್ಲಿಂಗ್ ಮಿಸ್ಟೇಕು ಅಥವಾ ಏನಾದ್ರು ಗ್ರಾಮರ್ ಮಿಸ್ಟೇಕ್ ಇದ್ರೆ ಅದನ್ನು ಕೂಡ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಚೇಂಜಸ್ ಮಾಡಿಸ್ಬೋದು. ನಮ್ದು ಏನು ಮಿಸ್ಟೇಕ್ ಇಲ್ಲ, ಸೊ ಎಲ್ಲದೂ ಕೂಡ ಕರೆಕ್ಟ್ ಆಗಿದೆ, ಆಧಾರ್ ಕಾರ್ಡ್ ಮಾಡಿಸಿ ಹತ್ತು ವರ್ಷ ಆಗಿದೆ ಅನ್ನೋರು ಡೆಫಿನೆಟ್ಲಿ ಆಗಿ ಅದೇ ಅಡ್ರೆಸ್ನ ಕೊಟ್ಟು ಅದೇ ಫೋನ್ ನಂಬರ್ ಅದೇ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟರೆ ನಿಮ್ಗೆ ಆಧಾರ್ ಕಾರ್ಡ್ನ ಚೇಂಜಸ್ ಮಾಡ್ತಾರೆ. ಸೊ ನೀವು ಇರುವಂತ ಅಡ್ರೆಸ್ಗೆ ಒಂದು ವೀಕಲ್ಲೇ ನಿಮ್ಗೆ ಪೋಸ್ಟ್ ಮುಖಾಂತರ ನಿಮ್ಗೆ ಹೊಸ ಆಧಾರ್ ಕಾರ್ಡ್ ಬರುತ್ತೆ, ನೀವು ಅದನ್ನ ಯೂಸ್ ಮಾಡ್ಕೋಬಹುದು. ಅಲ್ಲಿ ಪೋಸ್ಟ್ ಮುಖಾಂತರ ಆಧಾರ್ ಕಾರ್ಡ್ ಬಂದಾಗ ನೀವು ಪ್ರೆಸೆಂಟ್ ಆಗಿ ಕೊಟ್ಟಿರುವಂತ ಫೋಟೋ ಬರೋದಿಲ್ಲ. ನೀವು ಫಸ್ಟ್ ಆಧಾರ್ ಕಾರ್ಡ್ ಅನ್ನ ಮಾಡಿಸ್ಬೇಕಾದ್ರೆ ಏನ್ ಫೋಟೋ ಇರುತ್ತೆ ಅದೇ ಫೋಟೋನೇ ಬರುತ್ತೆ. ಅಲ್ಲಿ ಚೇಂಜಸ್ ಆಗುವಂಥದ್ದು ಏನಂತಂದ್ರೆ ಬಯೋಮೆಟ್ರಿಕ್ ಮಾತ್ರ ಚೇಂಜಸ್ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ತುಂಬಾ ಜನ ಸೊ ಆಧಾರ್ ಕಾರ್ಡ್ನ ಫೇಕ್ ಮಾಡ್ಕೊಂತಾ ಇದ್ದಾರೆ, ಅದನ್ನ ಮಿಸ್ಯೂಸ್ ಮಾಡ್ಕೊಂತಾ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತಹ ಒಂದು ತೀರ್ಮಾನ. ಅದಕ್ಕೋಸ್ಕರ ದಯವಿಟ್ಟು ಆಧಾರ್ ಕಾರ್ಡ್ನ ಚೇಂಜಸ್ ಮಾಡಿಸಿ ಹತ್ತು ವರ್ಷ ಆಗಿದ್ರೆ.
ಹಾಗೇನೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯು ಕೂಡ ಯಾಕೆ ಒಂದು ಮನೆಯಲ್ಲಿ ಈ ತರ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಇಲ್ಲಿ ತುಂಬಾ ನಕಲಿ ರೇಷನ್ ಕಾರ್ಡ್ಗಳನ್ನ ಉಪಯೋಗಿಸ್ಕೊಂಡು ತುಂಬಾ ಜನ ಸರ್ಕಾರದಿಂದ ಸಿಗುವಂತ ಸವಲತ್ತುಗಳನ್ನ ಪಡ್ಕೊಂತ ಇರೋ ಒಂದು ಕಾರಣಕ್ಕೋಸ್ಕರ ಸರ್ಕಾರ ಈ ಡೇಟಾಬೇಸ್ ಅನ್ನ ಚೆಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಅದಕ್ಕೋಸ್ಕರ ಇದನ್ನ ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ದಯವಿಟ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಈ ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಪ್ರತಿಯೊಬ್ರು ಕೂಡ ಸರ್ಕಾರದಿಂದ ಸಿಗುವಂತಹ ಪ್ರತಿಯೊಂದು ಸವಲತ್ತುಗಳನ್ನ ಪಡ್ಕೋಬೇಕಾಗತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಿಮ್ಗೆ ತಿಳಿಸ್ಕೊಡ್ತಾ ಇರುವಂತದ್ದು. ಇನ್ನೇನು ನೋಡ್ಬೋದು, ನೆಕ್ಸ್ಟ್ ಮಂತ್ ಫಸ್ಟ್ ವೀಕ್ ಅಲ್ಲೇನೆ ಎಲೆಕ್ಷನ್ ರಿಸಲ್ಟ್ ಕೂಡ ಬರೋದ್ರಿಂದ ಸೊ ಏನಾದ್ರೂ ನಮ್ಮ ಕಡೆ ಬಿಜೆಪಿ ಸರ್ಕಾರ ವಿನ್ ಆದ್ರೆ ಡೆಫಿನೆಟ್ಲಿ ಆಗಿ ನೀವು ಆಧಾರ್ ಕಾರ್ಡ್ ಅನ್ನ ಇದು ಜೂನ್ ಹದಿನಾಲ್ಕನೇ ತಾರೀಕು ಒಳಗಡೆನೆ ಅಪ್ಡೇಟ್ ಮಾಡಿಸ್ಬೇಕು ಅಂತ ಹೇಳಿ ಆಲ್ರೆಡಿ ಒಂದ್ಸರಿ ಚಾನ್ಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದ್ರ ನಂತರ ಆದ್ರೆ ನಿಮ್ಗೆ ಒಂದು ಸಾವಿರ ರೂಪಾಯಿ ತರ ದಂಡ ಕೂಡ ಆಗತ್ತೆ ಅಪ್ಡೇಟ್ ಮಾಡಿಸ್ಲಿಕ್ಕೆ. ಜೊತೆಗೆ ಈಗ ಕೆಲವೊಂದಿಷ್ಟು ಮುಖ್ಯವಾಗಿ ಬೇಕಾಗುವಂತ ಪ್ರೂಫ್ ಅಂದ್ರೆ adharcard. ಆ ಒಂದು ಕಾರಣಕ್ಕೋಸ್ಕರ ಡೆಫಿನೆಟ್ಲಿ ಆಗಿ ಹೋಗಿ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ, ಫ್ರೀ ಇದೆ. ಅದ್ರ ನಂತರ ನೀವು ಮಾಡ್ಸಕ್ ಹೋದ್ರೆ ಒಂದ್ ಸಾವಿರ ರೂಪಾಯಿ ದಂಡ ಡೆಫಿನೆಟ್ಲಿ ಚಾರ್ಜ್ ಆಗುತ್ತೆ ಆ ಒಂದು ಕಾರಣಕ್ಕೋಸ್ಕರ. ಸೊ ಎಲೆಕ್ಷನ್ ಅಲ್ಲಿ ನೆಕ್ಸ್ಟ್ ಮಂತ್ ವೀಕ್ ಅಲ್ಲಿ ಇರೋದ್ರಿಂದ ಸೊ ಯಾ ಕಾಂಗ್ರೆಸ್ ಸರ್ಕಾರ ಬರತ್ತಂತ ಗೊತ್ತಿಲ್ಲ, ಬಿಜೆಪಿ ಸರ್ಕಾರ ಬರತ್ತಂತ ಗೊತ್ತಿಲ್ಲ, ಯಾವ ಸರ್ಕಾರ ಬಂದ್ರು ಕೂಡ ಜನರಿಗೆ ಉಪಯೋಗವಂತಹ ಅಂತ ತೀರ್ಮಾನಗಳನ್ನೇ ಸರ್ಕಾರ ಕೈಗೊಳ್ಳುತ್ತೆ ಅನ್ಕೊಂತ ಸೊ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಸೊ ನಿಮ್ಗೆ ಯಾವ ಸರ್ಕಾರ ಎಲೆಕ್ಷನ್ ಅಲ್ಲಿ ವಿನ್ ಆಗಿ ಸರ್ಕಾರವನ್ನ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ಯಾಕಂದ್ರೆ ಒಬ್ರೊಬ್ರ ಅಭಿಪ್ರಾಯ ಒಂದೊಂದ್ ತರ ಇರುತ್ತೆ. ಸೊ ಯಾವ ಸರ್ಕಾರ ಬರುತ್ತೆ ಅನ್ನೋದನ್ನ ಎಲ್ಲರೂ ಕೂಡ ಕಾದ್ ನೋಡ್ಬೇಕು. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಒಬ್ರೊಬ್ರಿಗೆ ಓಟನ್ನ ಹಾಕಿರ್ತಾರೆ. ಬಟ್ ಇಲ್ಲಿ ಯಾರು ಕೂಡ ಇವರಿಗೆ ಓಟ್ ಹಾಕಿದೀವಿ ಅಂತ ಹೇಳಕ್ಕಾಗಲ್ಲ. ಬಟ್ ಎಲೆಕ್ಷನ್ ಕೌಂಟ್ ಅನ್ನೋದು ಸೊ ಯಾರ್ಯಾರು ಓಟ್ ಹಾಕಿರೋದು ಅವ್ರವ್ರಿಗೆ ಬಿಟ್ಟಿರತ್ತೆ. ಜೊತೆಗೆ ಅವ್ರ ಎಲೆಕ್ಷನ್ ಕೌಂಟ್ ಅಲ್ಲಿ ಯಾರು ಹೈ ಇರ್ತಾರೆ ಅವರೇ ಈ ಸರ್ಕಾರವನ್ನ ನಡ್ಸ್ಕೊಂಡು ಹೋಗುವಂತದ್ದು ಅಂತಾನೆ ಹೇಳ್ಬೋದು. ಹಾಗೆ ತುಂಬಾ ಜನ ಕೇಳ್ತಾ ಇದ್ರಿ, ಸೊ ಬಿಜೆಪಿ ಸರ್ಕಾರ ಬಂದ್ಬಿಟ್ರೆ ಈ ಗ್ಯಾರಂಟಿಗಳನ್ನೆಲ್ಲ ಸ್ಟಾಪ್ ಮಾಡ್ಬಿಡ್ತಾರೆ ಅಂತೆ, ಹೌದಾ ಅಂತ. ಖಂಡಿತ ಇಲ್ಲ. ಸೊ ಆ ರೀತಿ ಖಂಡಿತ ಆಗೋದಿಲ್ಲ. ಬಿಜೆಪಿ ಸರ್ಕಾರ ಬಂದ್ರು ಕೂಡ ಕಾಂಗ್ರೆಸ್ ಸರ್ಕಾರ ಆಲ್ರೆಡಿ ತಿಳಿಸ್ಕೊಟ್ಟಿದೆ. ಸೊ ನಮ್ಮ ಸರ್ಕಾರ ಬಂದ್ರು ಬರ್ದೇ ಇದ್ರೂನು ಸೊ ನಾವು ಐದು ವರ್ಷಗಳ ಕಾಲ ಈ ಗ್ಯಾರಂಟಿಯನ್ನ ಕೊಡ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ಐದು ವರ್ಷಗಳ ಕಾಲ ಈ ಗ್ಯಾರಂಟಿಗಳನ್ನ ನಡ್ಸ್ಕೊಂಡು ಹೋಗ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ನೋಡೋಣ, ಕಾದ್ ನೋಡೋಣ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ತುಂಬಾ ಜನಕ್ಕೆ ಉಚಿತ ಎರಡು ಸಾವಿರ ಹಣ ಸಿಗೋದ್ರಿಂದ ಒಳ್ಳೇದಾಗಿದೆ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಮಾಡುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬರುತ್ತೆ. ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.